ಜಡ್ಜ್ಗಳು ಭಯೋತ್ಪಾದಕ ಪ್ರಕರಣಗಳ ತನಿಖೆಯಲ್ಲಿ ತಜ್ಞರಲ್ಲ. ಪಹಲ್ಗಾಮ್ ದಾಳಿ ತನಿಖೆಗೆ PIL ಸಲ್ಲಿಸಿದ್ದ ಅರ್ಜಿದಾರರಿಗೆ ಸುಪ್ರೀಂ ತರಾಟೆಗೆ ತೆಗೆದುಕೊಂಡಿದೆ. ಏನ್ರಿ, ಎಲ್ಲನೂ ತನಿಖೆ ಮಾಡ್ಬೇಕೇನ್ರಿ ಜಡ್ಜ್ ಆದಂಥವ್ರು? ಎಲ್ಲದಕ್ಕೂ PIL, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ, ತನಿಖೆ ಆಗಬೇಕು, ನ್ಯಾಯಾಂಗ ತನಿಖೆ ನಿವೃತ್ತ supreme court ನ್ಯಾಯಾಧೀಶರಿಂದ ಆಗಬೇಕು ಅನ್ನುವಂಥ ಅರ್ಜಿ ಬಂದಿತ್ತು. ಅರ್ಜಿಗಳ ವಿಚಾರಣೆ ಕೈಗೆತ್ತಿಕೊಳ್ಳೋಕೆ ನಿರಾಕರಿಸಿದ supreme court, ಇಂತಹ ನಿರ್ಣಾಯಕ ಸಂದರ್ಭದಲ್ಲಿ ದೇಶದ ಜೊತೆ ಕೈ ಜೋಡಿಸಿ. ಯಾಕೆ ಅನುಮಾನಗಳು? ದೇಶದ ಪ್ರತಿ ಪ್ರಜೆಯೂ ಉಗ್ರರ ವಿರುದ್ಧ ಹೋರಾಟಕ್ಕೆ ಕೈ ಜೋಡಿಸಿದ್ದಾನೆ. PIL ಸಲ್ಲಿಸಿದ್ದ ಅರ್ಜಿದಾರರಿಗೆ supreme court ಛೀಮಾರಿ ಹಾಕಿದ್ದೆ. ಸ್ಥಳೀಯ jammu kashmir ಒಂದಿಬ್ಬರು ನಿವಾಸಿಗಳು, ಒಂದಿಬ್ಬರು ವಕೀಲರು ಹಾಕಿದ್ರು ಅರ್ಜಿನ. ಈಗ supreme court ಅವರಿಗೆ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದೆ. ಅಲ್ಲ, ನಿಮ್ಗೆ ನಂಬಿಕೆ ಇಲ್ವಾ? ಎನ್ ಐ ಎ ತನಿಖೆ ಮಾಡ್ತಾ ಇದ್ದೀರಿ, ನಮ್ಮ ಸಿ ಆರ್ ಪಿ ಎಫ್ ಪಡೆಗಳು ಇದ್ದಾರೆ, ಕೇಂದ್ರ ಸರ್ಕಾರ ಇದೆ, ನಿರ್ದೇಶನ ಕೊಡಬೇಕು, ಜೊತೆಗೆ ಅಲ್ಲಿ ಕೆಲವೊಂದಿಷ್ಟು ಸೂಚನೆಗಳನ್ನು ಕೊಡಬೇಕು supreme court ಅಂತ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ರು ಇವರು. ಈಗ supreme court ಅದನ್ನು ವಿಚಾರಣೆಗೆ ಕೈಗೆತ್ತಿಕೊಳ್ಳಿಲ್ಲ. ದೇಶ ರೀ, ನಮ್ಮ ರಾಷ್ಟ್ರದ ಸಾರ್ವಭೌಮತೆಗೆ, ಭದ್ರತೆಗೆ ಧಕ್ಕೆ ಬಂದಿದೆ. ಈ ಟೈಮ್ನಲ್ಲಿ ನೀವು ಅರ್ಜಿ ಹಾಕೊಂಡು ಕೂತ್ಕೊಂಡಿದ್ದೀರಿ, ನಮಗೇನು ಕೆಲಸ ಇಲ್ವಾ ಮಾಡಲಿಕ್ಕೆ? ಎಲ್ಲರೂ ಒಗ್ಗಟ್ಟಾಗಬೇಕು ಈ ಸಂದರ್ಭದಲ್ಲಿ ಅಂಥೇಳಿ ಅವ್ರಿಗೆ ಖ್ಯಾಕರಿಸಿ ಮುಖ ಹೋಗಿದೆ. ನೋಡಿ, ಎನ್ ಐ ಎ ಬಹಳ ವೇಗವಾಗಿ, ಕ್ಷಿಪ್ರವಾಗಿ ತನಿಖೆಯನ್ನು ಮಾಡ್ತಾ ಇದೆ. ಈಗಾಗಲೇ ಸ್ಫೋಟಕವಾದಂಥ ಅಂಶಗಳನ್ನು ಬೆಳಕಿಗೆ ತರ್ತಾ ಇದೆ. ಅದರ ಅದರ ಮಧ್ಯೆನೇ ಇವರು PIL ಹಾಕಿ ಕೂತ್ಕೊಂಡಿದ್ದಾರೆ. ನೋಡಿ, supreme court ಹೆಂಗೆ ಹೇಳಿದೆ, ನಿರ್ಣಾಯಕ ಸಂದರ್ಭದಲ್ಲಿದು ದೇಶದ ಜೊತೆ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಬೇಕು. ಇಲ್ಲೂ ಕೂಡ ನಿಮ್ಮ ಅನುಮಾನಗಳು ಯಾಕೆ? ದೇಶದ ವಿಚಾರ, ರಾಷ್ಟ್ರೀಯತೆ ಅಂತ ಬಂದಾಗ ಯಾಕೆ ಈ ರೀತಿಯಾಗಿ ನೀವು ಸಂಶಯಗಳನ್ನು ಹೊರಹಾಕ್ತೀರಿ? ಏನು ಜಡ್ಜ್ ಅಂದರೆ ಏನು ಅನ್ಕೊಂಡಿದ್ದೀರಿ? ತಜ್ಞರಲ್ಲ ಅವರು, ಎಲ್ಲ ಪರಿಣಿತರು, ಎಲ್ಲ ಬಲ್ಲವರಲ್ಲ, ಅರ್ಥ ಮಾಡಿಕೊಳ್ಬೇಕು ಅಂತೇಳಿ ಕಿವಿ ಮಾತು ಹೇಳಿದ್ದಾರೆ.